ಏನೆಲ್ಲ ಡಾಮಿನಾರ್ಗಳು ಎತ್ಕೊ ಬರ್ತಾಯಿದ್ರೆ ಥರ ಯಾರು ಗುರು ಇವರು? ಈ ಪಾರ್ಟಿ ಎಂಜಾಯ್ ಆಗಿದೆ, ಆರಾಮಾಗಿ ರನ್ನಿಂಗ್ ಮಾಡ್ಕೊ ಬರ್ತವ್ರೆ. ಗ್ರೇಟು ಹೇಳ್ಬೇಕು ಅಂದರೆ ನಾವು ಒಳ್ಳೆ ದಡ್ಶಿಕಾಮಣಿ ನನ್ನ ಮಕ್ಕಳು, ಸೋಂಬೇರಿ ನನ್ನ ಮಕ್ಕಳು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೀನಿ ನಂದಿ ಹಿಲ್ಸ್ಗೆ ಒಂದು ಒಳ್ಳೆ ರೈಡ್ ಎಂಜಾಯ್ ಮಾಡೋದಕ್ಕೆ. ಆ್ಯಕ್ಚುಲಿ ಲೇಟಾಗಿ ಹೋಗಿದೆ, ಇಷ್ಟೊತ್ತಿಗಾಗಲೇ ನಂದಿ ಹಿಲ್ಸ್ ಹತ್ರ ಇರಬೇಕಿತ್ತು. ಬೆಳಕು ಆಗ್ತಿದ್ದಂಗೆ ಗೇಟ್ ಓಪನ್ ಮಾಡ್ತಾರೆ, ಅಲ್ಲಿ ರೈಡಿಂಗ್ ಮಾಡೋದಕ್ಕೆ ಅದು ಬೇರೆ ಲೆವೆಲ್ ಅದು. ಆ್ಯಕ್ಚುಲಿ ಇವತ್ತು ಅದನ್ನು ತೋರಿಸ್ಬೇಕು ಅಂದ್ಕೊಂಡೆ, ಇಷ್ಟೆಲ್ಲ ಬೇಗನೆ ರೆಡಿ ಆದೆ, ಬಟ್ ಆದರೂ ಲೇಟ್ ಆಗೋಯ್ತು. ಐದೂವರೆ ಆಯಿತು ನಾನು ಮನೆ ಬಿಟ್ಟಿದ್ದೇನೆ. ಆ್ಯಕ್ಚುಲಿ ಐದು ಮುಕ್ಕಾಲಿಗೆಲ್ಲ ನಂದಿ ಹಿಲ್ಸಲ್ಲಿ ಇರಬೇಕಿತ್ತು, ಯಾಕಂದ್ರೆ ಸಿಕ್ಸ್ ಓ ಕ್ಲಾಕ್ ಬೆಳಕು ಆಗ್ತಿದ್ದಂಗೆ ಗೇಟ್ ಓಪನ್ ಮಾಡಿಬಿಡ್ತಾರೆ ಅಲ್ಲಿ. ಆ ರೈಡ್ ಎಂಜಾಯ್ ಮಾಡೋದೇ ಒಂಥರ ಮಜಾ ಇರುತ್ತೆ. ಏರ್ಪೋರ್ಟ್ ರೋಡಲ್ಲಿ ಗಾಡಿ ಓಡಿಸ್ಬೇಕು ಅಂದರೆ ಆ ಕಿಕ್ಕೇ ಬೇರೆ. ಓ ಓ ಓ ಓ ಓ ಓ ಓ ಏನು ಆಲ್ರೆಡಿ ಇಲ್ಲಿ ಈ ಥರ ಏನೋ ಆಗಿದೆ, ಏನೋ ಆಗಿದೆ, ಏನಾಗಿದೆ, ಗಾಡಿ ಕೆಟ್ಟೋಗಿದೆ, ಓಡಿಸ್ಕೊಂಡು ಹೋಗೈತೆ ಗಾಡಿ, ಸೂಪರಾಗಿ ಆಗೈತೆ accident. ಏನಕ್ಕಿದೆ ಹೇಳೋದು, ಜನಗಳು ಮಾಡ್ಕೊಳ್ಳೋ ಮಿಸ್ಟೇಕ್ ಅಂದರೆ ಇದೇನೆ. ಹೋಯ್ತಾ ಇರ್ತಾರೆ ನಿದ್ದೆಗಣ್ಣಲ್ಲಿ, ಹೊಡ್ಕೊಂಡವ್ರೆ ಅನ್ಕೊತೀನಿ, ಬಟ್ ನಿದ್ದೆಗಣ್ಣೆಲ್ಲ ಹೋಯ್ತಿದ್ರು ಎದುರು ಹೋಯ್ತಿದ್ರು ಗೊತ್ತಿಲ್ಲ, ಒಟ್ಟಿನಲ್ಲಿ accident ಅಂತೂ ಆಗೈತೆ. ಬಟ್ ಇಬ್ಬರಿಗೂ ಏನೂ ಆಗಿಲ್ಲ. ಅದು ಎರಡೂ ಟ್ಯಾಕ್ಸಿಗಳೇನೆ, ಎರಡೂ ಶಿಫ್ಟೇನೆ ಅಲ್ಲ, ಒಂದು ಶಿಫ್ಟು ಇನ್ನೊಂದು ಬಂದು ಟೊಯೋಟಾ ಇ ಟಿ ಎಸ್ಸು. ಸ್ನೇಹಿತರೆ ಗ್ಯಾರಂಟಿ ಇವತ್ತು ಮಾತ್ರ ಮಸ್ತಾಗಿ ಕಾಣುತ್ತೆ ಸೀನ್ರಿ, ಹಿಂಗಿದೆ ನೋಡಿ ಲೊಕೇಶನ್ ಮಾತ್ರ ಅಲ್ಟಿ. ನಾನಿಲ್ಲ ಅನ್ಕೊಂಡೆ fog ಮಾತ್ರ ಸೀರಿಯಸ್ಲಿ ಏನು ಸಕ್ಕತ್ತಾಗಿ ಕಾಣ್ತಾಯಿದೆ ನೋಡಿ. ಇಲ್ಲೇನೆ ಇಲ್ಲೇ ವ್ಯೂ ಎಂಜಾಯ್ ಮಾಡ್ಬೋದು, ಹಿಂಗಿರ್ಬೇಕು fog ಅಂದರೆ. ಇನ್ನು ಬೆಟ್ಟ ಹತ್ಬೇಕಾರೆ ಮಾತ್ರ ಇನ್ನೂ ಚಿಂದಿಯಾಗಿರುತ್ತೆ, ಸಕ್ಕತ್ತಾಗಿ ಕಾಣುತ್ತೆ. ಬನ್ನಿ ಇವತ್ತು ವ್ಯೂ ಮಾತ್ರ ಒಳ್ಳೆ ವಿಡಿಯೋ, ಮಜಾ ಮಾಡ್ಬೋದು. ಏನ್ ಗುರು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಈ ರೇಂಜಿಗೆ ರೆಡಿ ಮಾಡೋನಲ್ಲ ಕ್ಯಾಮ್ರಾನ, ಹ್ಯಾಟ್ಸ್ ಆಫ್ ಅವನಿಗೆ. ಆ್ಯಕ್ಚುಲಿ ಈ ಥರ ವ್ಯೂ ಇಟ್ಕೊಂಡು ನಾವು ಗಾಡಿ ಓಡಿಸ್ಬೇಕು ಅಂದರೆ ಮುಂದ್ಗಡೆ ಒಂದು ಕ್ಯಾಮ್ರಾ ಇರಬೇಕು, ದೊಡ್ಡದು ಬೇರೆನೋ. ಈ ಬೈಕು ವೀಡಿಯೋಗಳು ಮಾಡೋರ್ಗಂತೂ ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಮಾತ್ರ ಹೆವಿ ಯೂಸು. ನಮ್ಮಂಥವ್ರಿಗಿದೆ ಇವಾಗ ಸ್ವರ್ಗ, ಊರಾಚೆ ಸ್ವರ್ಗನೇ ಕಾಯುತ್ತೈತೆ ಅಂತಾರಲ್ಲ, ಈ ಕ್ಯಾಮ್ರಾ ಇರೋದ್ರಿಂದನೇ ನಮಗೊಂಥರ ಸ್ವರ್ಗ ಇದು ಗುರು. ಲೈಫಲ್ಲಿ ಈ ಥರ ಈ ಥರ ಥ್ರಿಲ್ಲಿಂಗ್ಗಳು ಎಂಜಾಯ್ ಮಾಡ್ಬೇಕು, ಈ ಥರ ಮಜಾ ಮಾಡಬೇಕು. ಅದು ಬಿಟ್ಟು ದಿನ ಬೆಳಗ್ಗೆ ಎದ್ರು ಕೆಲ್ಸಕ್ಕೆ ಹೋಗು, ಮನೆಗೆ ಬಾ, ಹೋಗಿ ಬನ್ನಿ. ಯಾಕೆ ಇನ್ನೂ ಗೇಟ್ ಓಪನ್ ಮಾಡಿಲ್ವಾ? ಓಪನ್ ಆಗಿರಬೇಕೆ ಗೇಟು? ಗೇಟ್ ಓಪನ್ ಆಗಿದೆ. ಪೇಮೆಂಟಾ? ಓ ಇಲ್ಲ, ಕಾರ್ನವ್ರಿಗೆ ಚೆಕಪ್ಪು.
ಗೇಟ್ ಓಪನ್ ಆಗಿದೆ, ಸೊ ನೋ ಪ್ರಾಬ್ಲಮ್. ಇಲ್ಲೆಲ್ಲ ನಿಂತ್ಕೊಂಡು ವ್ಯೂ ಮಾಡ್ತಾರೆ ಅಂದ್ಬಿಟ್ಟೆ ಇಲ್ಲಿ ಶೀಟ್ ಹಾಕ್ಬಿಟ್ಟವ್ರೆ. ಇದು ಗುರು ಊರಾಚೆ ಸ್ವರ್ಗನೇ ಕಾಯುತ್ತೈತೆ ತಾನ ತಾನ. ಮೇಡಮ್ ಅವರೇ ಫೋಟೋ ತಕತವ್ರೆ. ಯಾವನ್ ಇರ್ತಾನೆ ಎದುರುಗಡೆ ಈ ಟೈಮಲ್ಲಿ? ಯಾವನ್ ಬರ್ತಾನೆ? ಯಾವನು ಬರಲ್ಲ ಇಲ್ಲಿ. ಮಜಾ ಮಾಡೋದು ಅಂದ್ರೆ ಇದು ಗುರು, ಹೆಂಗೈತೆ ಅಂದ್ರೆ ಲೊಕೇಶನ್ಸು ಚಿಂದಿ. ಆಹಾ, ಏನ್ ಬ್ರೀತ್ ಗುರು, ಒಳ್ಳೆ ಗಾಳಿ, ಸಕ್ಕದಾಗಿದೆ ಬ್ರೀತಿಂಗ್ ಲೆವೆಲು. ಪ್ಯೂರ್ ಪ್ಯೂರ್ ಗಾಳಿ ಅಂತಾರಲ್ಲ ಹಂಗೆ ಸಕ್ಕದಾಗಿದೆ ಒಂಥರ ಫೀಲ್ ಮಾತ್ರ. ರೈಡಿಂಗು ಹಂಗೆ ಇದೆ ಇವತ್ತು, super ಆಗಿದೆ. ಲಾಸ್ಟ್ ಟೈಮ್ ನಾನು ಯಾವ ಫೋಟೋ ಶೂಟು ಬಂದಿದ್ದೆ ಇಲ್ಲಿ, ಅವ್ರು ಯಾರೋ ಇದು ಹಾರಿಸ್ಕೊಂಡು ಕೂತಿದ್ದ ಇಲ್ಲಿ ಸೆಂಟ್ರಲ್ಲಿ, ಯಾವುದು ಡಿ ಜೆ ಅವತ. ಅದು ಜಸ್ಟ್ ಮಿಸ್ಸು ನಾನು ಹೊಡೆದಿರೋದು ತಲೆಗೆ, ಬಟ್ ನಾನು ತಲೆ ಬಗ್ಗಿಸ್ದೆ, ಹಂಗಾಗಿ ಅವ್ನು ಡ್ರೋನ್ ಬಚಾವಾಯ್ತು. ಇಲ್ಲ ಅಂದರೆ ಗ್ಯಾರಂಟಿ ಅವ್ನು ಡ್ರೋನ್ ಹೊಗೆ ಹಾಕೊಂಡಿರೋದು. ನಾನು ಹೆಲ್ಮೆಟ್ ಹಾಕಿದ್ದೆ, ನನಗೇನು ಆಯ್ತಾ ಇರಲಿಲ್ಲ. ಯಾಕಮ್ಮ ನಿನಗೇನು ಬಟ್ಟೆ ಕಡಿಮೆ ಆಗೈತೆ ನಮ್ಮ ಹೆಣ್ಮಕ್ಳಿಗೆ ಏನು ಬೈಬೇಕನ್ನೋದೇ ಅರ್ಥ ಆಗಲ್ಲ ಗುರು. ಆಲ್ರೆಡಿ ಯಾರೋ ಹೋಗ್ಬಿಟ್ಟು ಬರ್ತಾವ್ರೆ. ವಾವ್, ಏನಿದೆ ಗುರು, ಹಿಂಗಿರ್ಬೇಕು. ಇನ್ನು ಮೇಲ್ಗಡೆ ಹೋಗಿ ನೋಡೋಣ, ಅಲ್ಲಿ ಇನ್ನೂ ಸಕ್ಕತ್ತಾಗಿ ಕಾಣುತ್ತೆ. ಇನ್ನು sunrice ಬೇರೆ ಆಗಿರಲ್ಲ, sunrice ಬೇರೆ ನೋಡ್ಬೋದು ಬನ್ನಿ. ಗಾಡಿಗಳು ಕಳಿಸ್ತಾ ಇರ್ತಾನೆ sunriseಗೆ ಹೋಗ್ಬಿಟ್ಟು. ಹಾಂ, ಇಲ್ಲಿ ನಿಂತ್ಕೊಂಡು ವ್ಯೂ ಮಾಡ್ತಾವ್ರು ನೋಡಿ, ಎಲ್ಲ ಫೋಟೋಗಳು ತಕ್ಕೊಂಡು ವ್ಯೂಗಳು ಮಾಡ್ಕೊಂಡು. ಅವ್ನ ಕಾರ್ ನಾನು ಯಾವನೋ ಸುಮ್ಮನೆ ಕೈಯ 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 ಅಂತ ಹಾರ್ನ್ ಹೊಡಿತಾವನೆ. ಪಕ್ಕದಲ್ಲಿ ಜಾಗ ಇದ್ರು ಹೋಗಿ ಕಳ್ತಾವನೆ, ಅದಕ್ಕೆ ಅವನಿಗೆ ಜಾಗ ಬಿಡದೆ ಬಂದ್ಬಿಟ್ಟೆ ನಾನೇ. ಬೈಕ್ ರೇಸ್ ಮಾಡ್ಕೊಂಡು ಹೋಗ್ಬೋದಿತ್ತು ಇವತ್ತು. ಬೆಳಗ್ಗೆ ನಾನು ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ರೆ, ಗೇಟ್ ಓಪನ್ ಆಗಿ ನಾನು ಮುಂಚೆನೇ ಬಂದ್ಬಿಟ್ಟಿದ್ರೆ ಒಳ್ಳೆ ರೈಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಚಿಂದಿಯಾಗಿರೋದು. ಬಟ್ ಏನು ಮಾಡೋದು, ಆಗಲಿಲ್ಲ. ಹಾಂ, ಇವನು ಗುರು ಆ್ಯಕ್ಚುಲಿ ಶಿಷ್ಯ ಅಂದರೆ ಇವನು ನೋಡಿ. ವಾವ್, ಏನಿದೆ ವ್ಯೂ, ಬಾಡಿ ಬ್ಯೂಟಿ ಅಂತಾರಲ್ಲ ಹಂಗೆ super ಆಗಿದೆ, ಸಕ್ಕತ್ತಾಗಿದೆ ಮಾತ್ರ. ಬಾ, ಏನು ಸಕ್ಕತ್ತಾಗಿ ಕಾಣತ್ತೆ ಗುರು.
ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ. ವಾವ್ ವಾವ್ ಬಾಡಿ, ಏನು ಗುರು ಇದು fog ಹೆಂಗೆ ಕಾಣ್ತಾ ಇದೆ ನೋಡಿ, super ಆಗಿದೆ ವ್ಯೂ ಮಾತ್ರ, ಅಲ್ಟಿಮೇಟು. ಇನ್ನೇನು ನನಗೆ ಉರ್ಸಕ್ಕೆ ಅಂತ ಬಂದು ನಿಂತ್ಕೋತವನ, ನಂಗಂತೂ ಅರ್ಥ ಆಗಿಲ್ಲ. Yes, we are entering to Nandi Hills. ಓಹೋ, ಏನು ಕಾಣ್ತಾ ಇದೆ ಗುರು ಇಲ್ಲೇ fog, ಮಂಜು. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಓ ಒಲವೇ ನೀನೆಲ್ಲಿ ಹುಡುಕಾಟ ಬಾಡಿ. ಏನು ಗುರು ಇದು ಟಿಕೆಟ್ ತಗೊಳಕ್ಕೆ ಕ್ಯೂ.
ವ್ಯೂಸ್ ಮಾತ್ರ super ಆಗಿದೆ, ನೋಡ್ತಾ ಇರ್ಬೋದು. sunrice ಆಗಿಬಿಟ್ಟಿದೆ, ಬಟ್ sunrice ನೋಡಬೇಕು ಅಂತ ಅಂದ್ಕೊಂಡು ಸುಮಾರು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಆಲ್ರೆಡಿ sunrice ಆಗೋಗಿದೆ. ಬಟ್ ಲುಕ್ಕಿಂಗ್ ಮಾತ್ರ super. <laughs> ಲೊಕೇಶನ್ ಮಾತ್ರ ಮಾತಾಡಂಗೆ ಇಲ್ಲ, super ಆಗಿದೆ ವ್ಯೂ. ಹೆಂಗಿದೆ ಅಂದರೆ ಫೀಲ್ ಮಾಡೋದೇ ನೆಕ್ಸ್ಟ್ ಲೆವೆಲ್. ಇಲ್ಲಿ ಹೋಗೋದಕ್ಕಿಂತ ಮುಂದೆ ಹೋಗೋಣ, ಬೆಟರ್ ಆಗಿರುತ್ತೆ, ಸೂಪರಾಗಿ ಕಾಣುತ್ತೆ ಇನ್ನು. ಸಕ್ಕತ್ತಾಗಿರತ್ತೆ ಫ್ರಂಟಲ್ಲಿ ಹೋಗಿ ವ್ಯೂ ಮಾಡೋಕ್ಕೆ. ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದಾರಲ್ಲ. ಎಂಟ್ರಿ ಇತ್ತು ಬಡ್ಡಿ ಮಗಂದು. ಆ್ಯಕ್ಚುಲಿ ಸುಮಾರು ಜಾಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. Hi hi hi. Actually mask ಹಾಕಿರೋದಕ್ಕಿಂತ ಸುಮಾರು ಜನ ಹಾಯ್ ಮಾಡ್ತಾ ಇದ್ದಾರೆ. ವ್ಯೂ ಮಾತ್ರ ಒಂಥರ super ಆಗಿದೆ ನೋಡೋಕ್ಕೆ.
ಸಕ್ಕತ್ತಾಗಿದೆ ನೋಡಿ, super ವ್ಯೂ ಮಾತ್ರ. sunrice ಅಂತೂ ಆಗೋಗಿದೆ, ಕಣ್ಬಿಡೋಕ್ಕೆ ಆಯ್ತಲ್ಲ, ಎದುರುಗಡೆ ಸನ್ ನೋಡೋಕ್ಕೆ ಆಗಲ್ಲ. ಬಟ್ ಪೊಸಿಷನ್ ಮಾತ್ರ super ಆಗಿದೆ, ಲೊಕೇಶನ್ನು super ಆಗಿದೆ ನೋಡಿ, super ಆಗಿದೆ ಮಾತ್ರ ವ್ಯೂಸು. fog ನೋಡೋಕ್ಕಂತೂ ಇವಾಗ ಅಲ್ಟಿಯಾಗಿ ಕಾಣುತ್ತೆ. ನೆಟ್ವರ್ಕೇ ಇಲ್ಲ. ಫೋನ್ ಮಾಡಿ ಉರ್ಸೋಣ ಅಂದರೆ ನಮ್ಮವ್ರಿಗೆ ಒನ್ ಪಾಯಿಂಟು ಇಲ್ಲ ನೆಟ್ವರ್ಕ್. ಹಾಯ್ ಹಾಯ್, ವ್ಯೂ ಮಾತ್ರ super ಆಗಿದೆ, ಸಕ್ಕತ್ತಾಗಿ ಕಾಣ್ತಾ ಇದೆ ನೋಡಿ ವ್ಯೂಸು. ಸಿಗಲ್ಲ ಗುರು ಈ ಥರ ಮತ್ತೆ ನೋಡಬೇಕು ಅಂದರೆ ಖಂಡಿತವಾಗ್ಲೂ ಸಿಗಲ್ಲ. ಡ್ರೋನ್ ತರಬೇಕು ಅಂತ ಅಂದ್ಕೊಂಡೆ, ಬಟ್ miss ಮಾಡಿದೆ, ತೊಗೊಂಬರಲಿಲ್ಲ. ತೊಗೊಂಡು ಬಂದಿದ್ದರೆ ಬೇರೆ ಲೆವೆಲಲ್ಲೇ ಇರೋದು ವ್ಯೂಸ್ ಎಲ್ಲ. ಸೂಪರಾಗಿ ಕಾಣುತ್ತೆ ಲೊಕೇಶನ್ ಮಾತ್ರ. ಯಾರೋ ಡ್ರೋನ್ ಬೇರೆ ತೊಗೊಂಬಂದಿದ್ದಾರೆ, ಮಿನಿ ತ್ರೀ ಪ್ರೋ. ಸೇಮ್ ನನ್ನ ಹತ್ರ ಇರೋ ಡ್ರೋನೇ mini three pro. Wind heavy ಹೊಡಿತಾ ಇದೆ, ಬ್ಯಾಲೆನ್ಸಿಂಗ್ ಆಗ್ತಿಲ್ಲ ಅದು. ಆ್ಯಕ್ಚುಲಿ ವೀಡಿಯೋದ ತೋರಿಸ್ತಾ ಇದ್ದೀನಿ ನೋಡಿ, ಸೂರ್ಯನೇ ಕಾಣ್ತಿಲ್ಲ ಅಲ್ಲಿ. ಅವಾಗಲೇ ಒಂಚೂರಾದ್ರೂ ಕಾಣ್ತಿದ್ದ, ಏನೇನೂ ಕಾಣ್ತಿಲ್ಲ ಸೂರ್ಯ. ಅಷ್ಟು fog ಅಷ್ಟು ತುಂಬೋಗಿದೆ ವ್ಯೂವಲ್ಲಿ. ಬಂದ ಎಂಜಾಯ್.
ಹಾಯ್.
ಹಾಯ್, ಆ ತ್ರೀ ಸಿಕ್ಸ್ಟಿ ವ್ಯೂ ಬಂದಿರುತ್ತೆ.
ತ್ರೀ ಸಿಕ್ಸ್ಟಿಯಾ?
ಹೌದು,
ಆಯ್ತು ಆಯ್ತು. ನಾವು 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 ಗ್ಯಾಂಗ್ ಇದೀವಿ, ಒಂದು ಫೋಟೋ ಕಳಿಸಿ.
ಹಾಂ ತಗೊಳ್ಳಿ, ಚಾನಲಲ್ಲಿ ಇರುತ್ತೆ ತಗೊಳ್ಳಿ.
ಹಾಯ್ ಹಾಯ್. ಹಾಂ ಹೌದು.
A V Kannadiga,
ಹಾಂ, ಯಾವ ಚಾನಲ್ಗೆ?
A V Kannadiga.
A V Kannada.
ಹಾಂ, ಫುಲ್ ಟೀಮೇ ಕಾಣುತ್ತೆ.
ಆಯ್ತಾಯ್ತು. ನಾವು ತಮಿಳ್ನಾಡಿಂದ ಬಂದಿದ್ದು.
ತಮಿಳ್ನಾಡಿಂದ ಬಂದಿರೋದಾ?
ಹೌದಾ, ಸೇಲಂ.
ಹೌದಾ? ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಮತ್ತೆ?
ಹಾ, ಕನ್ನಡ, ಹಿಂದಿ, ಮಲಯಾಳ, ನಾಲ್ಕು ಫೈವ್ ಲ್ಯಾಂಗ್ವೇಜ್ ಮಾತಾಡ್ತೇನೆ.
ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ ಓಕೆ, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಹೊಸೂರಲ್ಲಿ.
ಹೊಸೂರಲ್ಲೇ ಮಾಡ್ತಾ ಇದ್ದೀರಾ? ಓಕೆ, thank you Kannada ಕಲ್ತಿರೋದಕ್ಕೆ ತುಂಬ ಖುಷಿ ಆಯಿತು.
ಹಾ ಆಯ್ತು, ಹಾ thank you. ಆಯ್ತು ಆಯ್ತು. ನಿಮ್ಮ ತ ನಿಮ್ಮ ತಮಿಳ್ ಕಲ್ಸಿ
ತಮಿಳ್ ಬರುತ್ತೆ ಸರ್. என்ன பேசணும் சொல்லுங்க.
ಸರ್. ಆಯ್ತು ಆಯ್ತು. ಹಾ
தமிழ், மலையாளம், மலையாளம் மறியோ, தமிழ் பேசுகிற, தெலுங்கு பேசுகிற, ஹிந்தி பேசுகிற, வேற என்ன?
ಹಾ ಹಾ ಹಾಂ okay okay okay.
Thank you, thank you. Channel subscribe ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A V Kannadiga. Thank you. ಇಲ್ಲ ಇಲ್ಲ, ಹಾಕ್ತೀನಿ ಇದನ್ನು. fog ಆಗಿಬಿಟ್ಟಿದೆ ಕ್ಯಾಮ್ರಾ ಲೆನ್ಸು. ಸೊ ಹೌದು, ಲೆನ್ಸ್ ಫುಲ್ಲು fog ಆಗಿಬಿಟ್ಟಿದೆ. Hi hi bro.
It's YouTube channel, bro.
Yeah, A V Kannadiga.
Oh yeah. Can I get your channel, bro?
ಹಾಂ, I'm not sir.
Channel. I'll, can you show your channel?
Open the YouTube. ಸುಮಾರು ಜನ ಆ್ಯಕ್ಚುಲಿ ಮಾಸ್ಕ್ ಹಾಕಿರೋದಕ್ಕೇ ವೀಡಿಯೋ ಅಂದರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಯಾವ್ಯಾವ ಥರ ವೀಡಿಯೋ ಮಾಡಿರಬಹುದು ಇವರು ಅನ್ನೋ ಕುತೂಹಲಕ್ಕೆ. ನೋಡೋಣ. ಇಡ್ಲಿ ವಡೆ ಬಜ್ಜಿ ಎಲ್ಲ ಸೂಪರಾಗಿ ಸ್ಮೆಲ್ ಬರ್ತಾ ಇದೆ. ಸದ್ಯಕ್ಕೆ ಇಷ್ಟು ಬೇಗ ಟಿಫನ್ ಬೇಡ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಹೊಡ್ಕೊಂಡು ಸೀದಾ ಹೈವೇಗೆ ಹೋಗಿ ಅಲ್ಲಿ ಏನಾದ್ರು ತಿನ್ನೋದು ಬೆಟರ್ ಆಪ್ಷನ್ನು. ಇಲ್ಲಿ ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿ ಇರುತ್ತೆ, ಅಷ್ಟು ಖುಷಿ ಅನಿಸಲ್ಲ. ಲೊಕೇಶನ್ ಮಾತ್ರ ಮಾತಾಡೋಂಗಿಲ್ಲ ನೋಡಿ, ಹೆಂಗೆ ಕಾಣ್ತಾ ಇದೆ ನೋಡಿ. ಅಲ್ಲೆಲ್ಲ fog fog, full and full fog. ಇಲ್ಲಿ ಜಾಸ್ತಿ ತಿರುಗೋದಕ್ಕೆ ಬೇಡ ಅಂತ ಹೊಟ್ಬಿಡ್ತೀನಿ ನಾನು. ಅಷ್ಟು ನೋ, ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ರೆ ನೆಕ್ಸ್ಟು adiyogi ಟೆಂಪಲಿಗೆ ಬೇರೆ ಹೋಗ್ಬೇಕು ಇನ್ನು. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ, ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಲ್ಲ, ಯಾಕಂದರೆ ಲೆಂತ್ ಆಗಿಬಿಟ್ರೆ ಜನನೂ ಕೂಡ ಜಾಸ್ತಿ ನೋಡೋಕೆ ಹೋಗಲ್ಲ. ಆ ರೀಸನ್ಗೆ. <laughs> ಅಲ್ಲೊಬ್ರು ಸೂಪರಾಗಿ ಆಡ್ತಾ ಇದ್ದಾರೆ ಏನೋ ಒಂಥರ ಡಿಸೈನ್ ಡಿಸೈನ್ ಆಗಿ. ರೈನಾಕ್ಸ್ ರೈಡಿಂಗ್ ಜಾಕೆಟ್ ತೊಗೊಂಡಿದ್ದಾರೆ ಅವರು.
Access.
ಸ್ವಲ್ಪ ಪಾಪ ಹುಡುಗಿ ತುಂಬಾ ಹೆದರ್ಕೊಬಿಟ್ಲು ಮಾಸ್ಕ್ ಹಾಕೊಂಡ್ರೆ ಅದು ನೋಡ್ಬಿಟ್ಟು. ಯಾಕೆ ಹೆದರ್ಕೊಂಡ್ರು ಅಂತ ನನಗೂ ಅರ್ಥ ಆಗಿಲ್ಲ. super ಥರ ಹೇಳೋಕ್ಕೆ ಒಂಥರ ಏನು ಹೇಳ್ತಾರೆ, ನೆಕ್ಸ್ಟ್ ಲೆವೆಲ್ ಫೀಲು. ನಮ್ಮ ಹುಡುಗರೆಲ್ಲ ಸರಿಗೆ ಬೈಕೋತಾರೆ ನನ್ನ.
ಅವ್ರು ಬೈಕ್ ಹತ್ರ ಇಲ್ವೋ ನನ್ನ ಹತ್ರ ಅಂತೂ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಮನ್ಸಲ್ಲಂತೂ ಸರಿ ಬೈಕೋತಾರೆ ನನ್ನ. ಬಡ್ಡಿ ಮಗ ಒಬ್ಬನೇ ಹೋಗ್ಬಿಟ್ಟವನೇ ಹೇಳ್ದೆ ಕೇಳಿದೆ ಅಂತ. ಏನು ಮಾಡೋಣ ಗುರು, ನಿಮಗೆ ಹೇಳಿದ್ರೆ ಪ್ಲ್ಯಾನಿಂಗ್ ಮಾಡ್ಕೋಬೇಕು, ನೀವೆಲ್ಲ ಬರೋದಿಲ್ಲ, ರಜಾ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಆ ರೀಸನಿಗೆ ಒಬ್ಬನೇ ಹೊರ್ಟು ಬಂದ್ಬಿಡ್ತೀನಿ, ಏನು ಮಾಡೋದು. ಇದೊಂದು ಮನೆ ಶೂಟಿಂಗ್ ಪ್ಲೇಸ್ ಥರನೇ ಇದು ಕಾಣಿಸ್ತದೆ ಅಂದ್ಕೊಳ್ತೀನಿ. ನಮ್ಮ ಕನ್ನಡ ಹಳೆಯ ಮೂವಿ ದುರ್ಗಾಶಕ್ತಿ, ಆ ಮೂವಿ ಶೂಟ್ ಆಗಿರೋದು ಇಲ್ಲೇ ನಂದಿ ಹಿಲ್ಸಲ್ಲೇ. ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ. ಈ ಜಾಗ ನೀಟಾಗಿ ತೋರಿಸ್ತಾರೆ ಈ ಮನೆನ. ಡೌಟ್ ಇದ್ದರೆ ನೀವು ಆ ಫಿಲಮ್ನ ಒಂದ್ಸತಿ ನೋಡ್ಬೋದು. ದುರ್ಗಾಶಕ್ತಿನಲ್ಲಿ ಯೂಸ್ ಮಾಡಿರೋಂಥ ಮನೆ ಇದೆ. Super ಆಗಿದೆ ಇದು, ಒಂಥರ ಸಖತ್ ಪ್ಲೇಸ್ ಇದು. A V Kannadiga, A V Kannadiga.
A V Kannadiga.
ಹಾಂ,
ಏಯ್ ಯೂಟ್ಯೂಬ್ ಚಾನಲ್ ಪಟ್ಕೋ, A V Kannadiga ಪುರ.
Hi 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 hi.
hi bro, hi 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 hi.
My name is Shiva.
Jeeva, okay.
My name's Praveen Sanjeev.
My name is Sanjeev.
Remove your mask also, can see. <laughs> Yeah, okay. <laughs>
ಏಯ್ ಕೊಡು.
Hi.
You are coming from
Cheese.
We are coming from Mahadevapura.
Madhepura.
Mahadevapura?
Yeah.
Hmm
Yeah, okay. ಬೆಂಗಳೂರಿನಾ?
Yeah, yeah.
Yeah, Bengaluru guys super ಇಲ್ಲಿ ಏನೋ ವೀಡಿಯೋ ಮಾಡ್ತಾ ಇದ್ದಾರೆ, ರೆಕಾರ್ಡಿಂಗ್ ಎಲ್ಲ ಮಾಡಿಕೊಂಡು.
ಹಾಂ, Bengaluru.
Cheese.
Super team.
Sir sir.
ಈ ವಿಡಿಯೋ ಮಾಡೋದು ಲೆವೆಲೇ ಒಂಥರ ಮಜಾ ಗುರು, ಸೂಪರಾಗಿ ಕಾಣತ್ತೆ, ಒಂಥರ ಚಿಂದಿ ಫೀಲು. ಹೆಂಗೆ ಕಾಣ್ತಾ ಇದೆ ನೋಡಿ ಲೊಕೇಶನ್ ಮಾತ್ರ. ಪಕ್ಕದಲ್ಲಿ ಯಾರು ಮನುಷ್ಯ ಇದ್ದರೆ ಗ್ಯಾರಂಟಿ ಕಾಣಲ್ಲ. ಆ್ಯಕ್ಚುಲಿ ನಾನು ಮುಂದ್ಗಡೆ ಇರೋರಿಗೆ ಕರೆಕ್ಟಾಗಿ ಕಾಣ್ತಿಲ್ಲ ಗುರು, ಸೀರಿಯಸ್ಲಿ ಹೇಳ್ತೀನಿ. ಮುಂದೆ ಇರೋರು ಸೀರಿಯಸ್ಸಾಗಿ ಏನೂ ಕಾಣ್ತಿಲ್ಲ ನನಗೆ, ಹಂಗಿದೆ. ಈ ಕಡೆಯಿಂದ ಹಾಗೆ ನಡ್ಕೊಂಡು ಹೋಗ್ಬೋದು. Hi bro, hi. ಹಾಂ, ಯೂಟ್ಯೂಬ್ ಚಾನಲ್. ಬೆಂಗಳೂರು. మీరు ఆంధ్ర, ఆంధ్ర నుంచి వచ్చారా? బెంగళూరు, ಲಿವಿಂಗ್ ಇನ್ ಬ್ಯಾಂಗ್ಳೂರಾ? ಯಾ, ಓಕೆ. ಥರ super ಆಗಿದೆ. Subscribe my channel bro, A V Kannadiga, A V Kannadiga, A V Kannadiga. ನಾರ್ಮಲಾಗಿ ವೀಡಿಯೋ ಮಾಡಿದ್ರೆ ಯಾವನು ಇಷ್ಟಪಡಲ್ಲ ಗುರು, ಡಿಫ್ರೆಂಟ್ ಆಗಿರ್ಬೇಕಲ್ವ, ಅದಕ್ಕೆ ಡಿಫ್ರೆಂಟ್ ಲುಕ್.
ಥರ ನನ್ನ ಔಟ್ಲುಕ್ಕು ನನಗೂ ಕಾಣಬೇಕಲ್ವ ಹೆಂಗಿದ್ದೀನಿ ಅನ್ನೋದು ವಿಡಿಯೋದಲ್ಲಿ. ಸೊ ಅದಕ್ಕೆ ಈ ಔಟ್ಲುಕ್ ಈ ರೀತಿ ಮಾಡ್ತಾಯಿದ್ದೀನಿ ವಿಡಿಯೋ. ನಿಮಗೆ ಸ್ಟಿಕ್ ಕಾಣಿಸ್ತಾನೆ ಇರಲ್ಲ ಬಿಡಿ, ಕೈಯಲ್ಲಿ ಕಾಣೋ ಚಾನ್ಸು ಇಲ್ಲ. ಮ್ಯೂಸಿಕ್ ಗೀಸಿಕ್ ಹಾಕ್ಕೊಂಡು ವೀಡಿಯೋಗಳು ಮಾಡ್ಕೊಂಡು ಮಜಾ ಮಾಡ್ತವ್ರೆ. ಇನ್ಸ್ಟಾಗ್ರಾಮ್ ರೀಲ್ಸು ಅದು ಇದು ಅಂತ ಚಿಂದಿ ಜನಗಳು. ಹಾಂ ಹಾಂ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲು ಈ ಸತಿ. ಎಕ್ಸಿಟು ಇಲ್ಲನಾ? ಎಂಟ್ರೆನ್ಸು ಇಲ್ಲ, ಎಕ್ಸಿಟು ಇಲ್ಲ. ಒಂಥರ ಕಾರ್ನ ಎಂಟ್ರಿ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟವ್ರೆ ಇವಾಗ. ಮುಂಚೆ ಹೋಗ್ತಿತ್ತು, ವಿ ಪಾಯಿಂಟ್ವರೆಗೂ ಹೋಗ್ಬೋದಿತ್ತು ಕಾರಲ್ಲಿ, ಇವಾಗೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟವ್ರೆ. ಥರ super ಎಕ್ಸ್ಪೀರಿಯನ್ಸ್ ಇವತ್ತು, ಸೂಪರ್ಬ್ ಆಗಿರೋ ಎಕ್ಸ್ಪೀರಿಯನ್ಸು, ಡಿಫ್ರೆಂಟ್ ರೆಕಗ್ನೈಸೇಷನು, ಅದಕ್ಕೆ ಹೇಳಿದ್ದು super ಎಕ್ಸ್ಪೀರಿಯನ್ಸ್ ಅಂತ.
nandihillsvlog ಮುಗೀತು. ಇನ್ನೂ fog ಹಾಗೆ ಇದೆ ನೋಡಿ. ಒಂಥರ ನೋಡೋಕ್ಕೆ ಒಂಥರ ಖುಷಿ. ಸ್ವರ್ಗ ನೋಡ್ಬೇಕು ಅನ್ಕೊಂಡವರು ಇಲ್ಲಿ ಬಂದು ನೋಡ್ಬೋದು. ಪಾಪ ವೀಡಿಯೋಗೋಸ್ಕರ ಹಾಯ್ ಅಂದ. ಹೂ ಹಾಂ, ಏನು ಗುರು ಇದು, ಏನೇನೋ ಕಾಣ್ತಿಲ್ವಲ್ಲ ಗುರುವೇ. ಆ್ಯಕ್ಚುಲಿ ನಾನು ಹೇಳಿದ್ದು ಬ್ರೋ, ಈ ಲೊಕೇಶನ್ ನೋಡಿ, ಮರಗಳು ಕಾಣೋದೇ ಇಲ್ಲ, ಫುಲ್ಲು ಫಾಗಲ್ಲಿ ಹೆಂಗೆ ತುಂಬ್ಕೊಂಬಿಟ್ಟೈತೆ ನೋಡಿ ಮರಗಳೆಲ್ಲ. ಈ ಥರ ಇದ್ಬಿಟ್ರೆ ಈ ಜಾಗ ಬಿಟ್ಟೋಗ್ಬೇಕಾದ್ರೆ ಮನ್ಸಾರ ಬರ್ತದ. ಹಾಂ, ಥರ ಏನೋ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರಲ್ಲ, ಹಂಗೆ ಅನ್ಸುತ್ತೆ ಫೀಲ್. ಕಾರ್ನವ್ರು ಬಂದ್ಬಿಟ್ರೆ ಇವೇ ತಲೆನೋವುಗಳು ಗುರು. ಏನು ನೆಟ್ಟಿಗೆ ನಾವು ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ಬಂದು ಹಿಂದೆ ಕೈಯ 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 ಹಾಳು ಹೊಡಿತಾ ಇರ್ತವೆ.
ಏನೆಲ್ಲ ಡಾಮಿನಾರ್ಗಳು ಎತ್ಕೊ ಬರ್ತಾಯಿದ್ರೆ ಥರ ಯಾರು ಗುರು ಇವರು? ಈ ಪಾರ್ಟಿ ಎಂಜಾಯ್ ಆಗಿದೆ, ಆರಾಮಾಗಿ ರನ್ನಿಂಗ್ ಮಾಡ್ಕೊ ಬರ್ತವ್ರೆ. ಗ್ರೇಟು ಹೇಳ್ಬೇಕು ಅಂದರೆ ನಾವು ಒಳ್ಳೆ ದಡ್ಶಿಕಾಮಣಿ ನನ್ನ ಮಕ್ಕಳು, ಸೋಂಬೇರಿ ನನ್ನ ಮಕ್ಕಳು. ಬಾ ಸ್ವರ್ಗ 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 ಎಂಜಾಯ್ ಮಾಡಬೇಕು ಅಂದರೆ ಬರ್ಬೇಕು ನೋಡು. ತನ ಸೀರಿಯಸ್ಲಿ ಎಂಜಾಯ್ it, ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ ನಾನಂತೂ ಇವತ್ತು. ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟು ಎಲ್ಲ ಸೈಡ್ಗೆ ಹೋಗ್ಬಿಟ್ಟವ್ರೆ ಹುಡುಗರು. ಇಲ್ಲಿ ಹೋಗಿ ಅಲ್ಲಿ ಫೋಟೋಗಳ ಏನೋ ತಗೋತವ್ರೆ. ಅವನ ಅಜ್ಜಿ ಇದೊಂದು ತ್ರೀ ಸಿಕ್ಸ್ಟಿ ವ್ಯೂ ಆಟ್ರೆ ಹೊರಟ್ರಾ?
ಯಾವಾಗ ಹೋಗ್ತಿದ್ರಿ?
ಹೌದಾ, okay bro, bye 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 bro,
Bye. Sound ಕರೋ ನಾ sound.
thank you bro. ಪರವಾಗಿಲ್ಲ ಗುರು, ಸೀರಿಯಸ್ಲಿ ಒಂದು ಗೆಟಪ್ಗೆ ಇಷ್ಟೊಂದು ಡಿಫ್ರೆನ್ಸಾ? ಸೂಪರಾಗಿ ಒಂಥರ ಖುಷಿ ಅನ್ನಿಸ್ತಾ ಇದೆ. ಸೀರಿಯಸ್ಲಿ ಒಂಥರ ಬೇರೆ ಲೆವೆಲ್ ಫೀಲ್ ಕೊಡ್ತಾ ಇದೆ ನನಗೆ.